ಪ್ರತ್ಯೇಕ ಧರ್ಮ ವಿಚಾರವಾಗಿ ಜಗಳ್ ಬಂದಿ'ವೀರಶೈವ-ಲಿಂಗಾಯತ ಪ್ರತ್ಯೇಕ ಧರ್ಮವೇ? ಫಕೀರ ದಿಂಗಾಲೇಶ್ವರ ಸ್ವಾಮೀಜಿ, ಪ್ರೊಫೆಸರ್ ವೀರಣ್ಣ ರಾಜುರ ಮಧ್ಯೆ ವಾಗ್ವಾದ.
ಬೇಕಂತ ಇದ್ದಾರೆ ಅವ್ರು. ದಯವಿಟ್ಟು ನಾವು ಇಬ್ರು ಆತ್ಮೀಯರೇ, ಆದ್ರೆ ಇದು ಸೈದ್ಧಾಂತಿಕವಾದ ವಿಚಾರ ಆಗಿರೋದ್ರಿಂದ ಒಂದೆರಡು ಮಾತುಗಳು ವೀರಣ್ಣ ರಾಜೂರವರು ಹೇಳ್ತಾ ಇದ್ದಾರೆ.
ವಚನದೊಳಗ ಅನೇಕ ಪ್ರಕ್ಷಿಪ್ತ ವಚನಗಳು ಸೇರಿದವನು ತಮಗೂ ಗೊತ್ತದ. 15ನೇ ಶತಮಾನದೊಳಗ ಶರಣರೇನು 12ನೇ ಶತಮಾನದಲ್ಲಿ ವಚನಗಳ ಬರೆದಿದ್ರು, ಆ ವಚನಗಳೊಳಗ ಶ್ಲೋಕವನ್ನು ಸೇರಿಸುವ ಕೆಲಸ ಮಾಡಿದ್ರು, ಇಂಥ ವೀರಶೈವ ಇತ್ಯಾದಿ ಪದಗಳನ್ನು ಸೇರಿಸುವ ಕೆಲಸ ಮಾಡಿದ್ರು. ಹಾಗಾಗಿ ವಚನಗಳೆಲ್ಲ ಮಿಶ್ರ ಆಗಿದೆ. ನಾವು ಮೊದಲನೇ ಸಂಪುಟದಾಗ ಏನ್ ಮಾಡಿದ್ವಿ ಅಂತಂದ್ರೆ, ಶರಣರು ಎಷ್ಟು ವಚನಗಳು ಸಿಗ್ತಾವ, ಯಾವುದು ಪ್ರಕ್ಷಿಪ್ತ ಯಾವುದು ಸರಿ ಅನ್ನೋದನ್ನ ಕೆಲವನ್ನು ತೆಗೆದ್ವಿ, ಇನ್ನು ಕೆಲವರು ಉಳಿಸ್ಕೊಂಡ್ವಿ. ಮೂರನೇ ಸಂಪುಟಕ್ಕೆ ಬಂದಾಗನೂ ಆ ಕೆಲಸ ಮಾಡಿದ್ವಿ. ನಾಲ್ಕನೇ ಸಂಪುಟಕ್ಕೆ ಬಂದಾಗನೂ ಸಹಿತ ಇನ್ನು ತೆಗೆದು ಮತ್ತು ಸೇರಿಸೋದು ಕೆಲಸ ಮಾಡಿದ್ವಿ. ಈಗ ಐದನೇ ಸಂಪುಟ ಬಸವ ಸಮಿತಿಯಿಂದ ಬರ್ತಕ್ಕ ನಿಜ ವಚನಗಳು, ಬಸವ ಯುಗದ ನಿಜ ವಚನ ಸಂಪುಟ ಅಂತ ಒಂದು 10 ಸಂಪುಟ ಬರ್ತಾವೆ. ಅದನ್ನು ತಾವು ನೋಡ್ರಿ, ಅದ್ರೊಳಗೆಲ್ಲ ಪ್ರಸ್ತಾವನೆಯಲ್ಲಿ ನಾವು ಹೆಂಗ ಅದ್ರ ನಡೆದು ಬಂದದ ಮತ್ತು ಏನೇನು ಗದ್ದಲ ಆಗಿದೆ ಅನ್ನೋದನ್ನು ಹೇಳ್ತೀನಿ.
ನಾನು ತಮಗೆ ಹೇಳೋದು ಒಂದು ಮೊದಲ ಸಂಪುಟದಲ್ಲಿ ನಾವು ಸೇರಿಸಿದ್ವಿ, ಮುಂದಿನ ಸಂಪುಟಗಳಲ್ಲಿ ಅದನ್ನು ನಾವು ತೆಗೆದ್ವಿ ಅಂತ ತಾವು ಒಂದು ಮಾತನ್ನು ಹೇಳಿದ್ರಿ. ಹಿಂದೆ 2017-18ರಲ್ಲಿ ನಡೆದಿರ್ತಕ್ಕಂಥ ವೀರಶೈವ ಲಿಂಗಾಯತ ಹೋರಾಟದಲ್ಲಿ ಮಾತೆ ಮಹಾದೇವಿಯವರು ನಾನು ಪಬ್ಲಿಕ್ ಟಿವಿಯಲ್ಲಿ ಚರ್ಚೆಗೆ ಕುಂತ್ಕೊಂಡಿದ್ವಿ. ಪಬ್ಲಿಕ್ ಟಿವಿಯಲ್ಲಿ ಚರ್ಚೆಗೆ ಕುಂತಂತ ಸಂದರ್ಭದೊಳಗೆ ಮಾತೆ ಮಹಾದೇವರಿಗೆ ನಾನೊಂದು ಪ್ರಶ್ನೆ ಕೇಳಿದೆ. ನೀವು ಬರೆದ 40 ಪುಸ್ತಕಗಳಲ್ಲಿ ವೀರಶೈವ ಧರ್ಮ, ವೀರಶೈವ ಧರ್ಮನೇ ವಿಶ್ವಧರ್ಮ, ವಿಶಾಲ ಧರ್ಮ ಅಂತ ಎಲ್ಲ ಹೇಳ್ಕೊತ ಬಂದಿರಿ. ಈಗ ಒಮ್ಮಿಂದೊಮ್ಮಿಗೆ ನೀವು ಲಿಂಗಾಯತ ಅಂತ ಪ್ರಾರಂಭ ಮಾಡಿಬಿಟ್ರೆ ಈ 40 ಪುಸ್ತಕ ಬರ್ದಿರಲ್ಲ, ಅದ್ರ ಗತಿ ಏನು ಅಂತ ನಾನು ಅವ್ರನ್ನ ಕೇಳಿದೆ.
ಈಗ ಅಲ್ಲ ಅಲ್ಲ
ನೀವು ಬರೆದ ಪುಸ್ತಕ, ಒಂದ್ ನಿಮಿಷ, ಒಂದ್ ನಿಮಿಷ, ನೀವು ಬರೆದ ಪುಸ್ತಕದ ಗತಿ ಏನು ಅಂತ ನಾನು ಅವ್ರನ್ನ ಕೇಳಿದಾಗ ಅವ್ರೇನಂದ್ರು, ಆ 40 ಪುಸ್ತಕವನ್ನ ಬರೆಯುವಾಗ ನನಗೆ ಬುದ್ಧಿದ್ದಿಲ್ಲ ಅಂತ ಒಂದು ಮಾತನ್ನ ಹೇಳಿದ್ರು. ಒಂದ್ ನಿಮಿಷ, 40 ಪುಸ್ತಕವನ್ನ ಬರೆಯುವಾಗ ನನಗೆ ಬುದ್ಧಿದ್ದಿಲ್ಲ ಅಂತ ಮಾತೆ ಮಾದೇವಿ ಹೇಳಿದ್ರಲ್ಲ, ಅವಾಗ ನಾನೇನ್ ಮಾಡಿದೆ ಅಂತಂದ್ರೆ, ಹಂಗಾರೆ ಈಗ ಬುದ್ಧಿ ಐತೆ ಅಂತ ಅಂದವ್ರು ಯಾರು ನಿಮ್ಗೆ ಅಂತ ಕೇಳಿದೆ ನಾನು. ಈಗ 40 ಪುಸ್ತಕ ಬರೆಯುವಾಗ ನನಗೆ ಬುದ್ಧಿ ಇಲ್ಲ ಅಂತ ಹೇಳ್ತಕ್ಕಂಥ ನೀನಮ್ಮ, ಮುಂದೆ 10 ವರ್ಷದ ಮೇಲೆ ನನಗೆ ಲಿಂಗಾಯತ ಅಂತ ಹೇಳುವಾಗ ಬುದ್ಧಿ ಇದ್ದಿಲ್ಲ ಅಂದ್ಬಿಟ್ರೆ ಸಮಾಜದ ಗತಿ ಏನು ಅಂತ ಒಂದು ಪ್ರಶ್ನೆಯನ್ನ ಕೇಳಿದೆ. ಎದ್ದು ಹೋದ್ರು ಅವ್ರು ಪಬ್ಲಿಕ್ ಟಿವಿಯಾಗಿಂದ. ನಾನು, ತಾವು ದೊಡ್ಡವರು, ಬಹಳ ಓದ್ದೇವರು, ಎಲ್ಲ ಇದನ್ನ ಮಾಡಿದವರು, ಆದ್ರೆ ನನ್ನ ವಿಚಾರ ಇಷ್ಟೇ, ನನ್ನ ವಿಚಾರ ಇಷ್ಟೇ.
ದೊಡ್ಡವರು ಸಣ್ಣವ್ರ ಪ್ರಶ್ನೆ ಇಲ್ಲ.
ಇದು ಇನ್ನೊಂದು ಪ್ರಶ್ನೆ ಕೇಳ್ತೀನಿ ತಮ್ಗೆ ನಾನು, ಎಲ್ಲರಿಗೂ ಗೊತ್ತಾಗ್ಲಿ.
ಕೇಳಿ ಕೇಳಿ ಸರ್.
ವೀರಶೈವ ಮತ್ತು ಲಿಂಗಾಯತ ಎರಡದವಲ್ಲ, ಮೊಯ್ಲಿ ಅವರು ಅದನ್ನು ಬಹಳ ಚೆನ್ನಾಗಿ ಬರೆದು ಬಿಟ್ಟಿದ್ದಾರೆ, ಶಾಸನ ಮಾಡಿಟ್ಟಂಗೆ ಬಿಟ್ಟಾರೆ. ನನಗಂತೂ ಬಹಳ ಆನಂದ ಆಯ್ತು ಆ ಪುಸ್ತಕ ಅವ್ರು ಬರೆದಿದ್ದು ನೋಡಿ, ಬಹಳ ಖುಷಿ ಪಟ್ಟಿದ್ದೀನಿ ನಾನು. ಮತ್ತು ಅವರೇನು ಸಾಕಷ್ಟು ಆಧಾರಗಳನ್ನು ಕೊಟ್ಟಿದ್ದಾರೆ ಈ ಪುಸ್ತಕದಲ್ಲಿ.
ಅಲ್ಲ, ಇವತ್ತು ನಮ್ಮ ಅಲ್ಲ, ಒಂದೇ ಒಂದು ಮಾತು ಕೇಳ್ತೀನಿ ನಿಮ್ಗ.
ಒಂದು ಇಲ್ಲ ಇಲ್ಲ ಒಂದೇ ಈ ಪುಸ್ತಕದಲ್ಲಿ ಅವ್ರು ಏನ್ ಸಾಹಸ ಮಾಡಿದಾರೆ ಅಂದ್ರೆ, ಆಕರ ಗ್ರಂಥಗಳು ಅಂತ ಏನ್ ಮಾಡಿದ್ದಾರೆ, ಸಾಕಷ್ಟು ಆಕರ ಗ್ರಂಥಗಳನ್ನ ವೀರಪ್ಪ ಮೊಯ್ಲಿ ಅವರು ಕೊಟ್ಟಿದ್ದಾರೆ. ತಮಗ್ ನಾನು ಕೇಳೋದಿಷ್ಟೇ, ಏನು ಅಂತಂದ್ರೆ, ಈ ವೀರಶೈವ ಮತ್ತು ಲಿಂಗಾಯತ ಬೇರೆ ಅಂತ ತಾವೇನ್ ಹೇಳಿದ್ರಿ, ವೀರಶೈವ ಮತ್ತು ಲಿಂಗಾಯತ ಬೇರೆ ಅಂತ ಹೇಳ್ತಿರಲ್ಲ, ಲಿಂಗಾಯತ ಧರ್ಮದ ಸಿದ್ಧಾಂತಗಳು ಯಾವುವು? ಒಂದೇ ಮಾತಿನಲ್ಲಿ ಹೇಳ್ಬೋದಲ್ಲ, ಅಷ್ಟಾವರಣ, ಪಂಚಾಚಾರ, ಶಟಸ್ಥಲ, ಈ ಮೂರನ್ನ ಬಿಟ್ಟು ನೀವೇನಾದ್ರೂ ಲಿಂಗಾಯತ ಮಾಡ್ಲಿಕ್ಕೆ ಸಾಧ್ಯ ಇದೆಯೇ? ದಯವಿಟ್ಟು ಹೇಳ್ಬೇಕು.
ಮುಂದೆ ಕೇಳಿ.
ವೀರಶೈವ ಅನ್ನುವಂಥದ್ದು ಏನು ಹೇಳ್ತಾರಲ್ಲ ಬಹಳ ಜನ, ಆ ವೀರಶೈವದಲ್ಲಿ ಅಷ್ಟಾವರಣ, ಪಂಚಾಚಾರ, ಶಟಸ್ಥಲಗಳನ್ನ ಬಿಟ್ಟು ವೀರಶೈವನು ಹೇಳಕ್ಕಾಗಲ್ಲ, ಅಷ್ಟಾವರಣ, ಪಂಚಾಚಾರ, ಶಟಸ್ಥಲಗಳನ್ನ ಲಿಂಗಾಯತದಲ್ಲಿನೂ ಬಿಟ್ಟು ಹೇಳಲಿಕ್ಕಾಗೋದಿಲ್ಲ.
ಅದನ್ನ ಬಿಡಿ, ಇನ್ನು ಮುಂದೆ ಬೇರೆ ಬೇರೆ ತತ್ವಗಳ ವಿಚಾರ.
ಅಲ್ರಿ, ಈಗ ತಡ್ರಿ, ಇಡೀ ವೀರಶೈವಕ ಮತ್ತು ಲಿಂಗಾಯತಕ್ಕ ಮೂಲ ಕಂಬಗಳು ಯಾವುವು ಅಂತಂದ್ರೆ ಇವೇ ಅಷ್ಟಾವರಣ, ಪಂಚಾಚಾರ, ಶಟಸ್ಥಲಗಳೇ ಕಂಬ.
ಇವು ಮೂರು ತತ್ವ ಬಿಡಿ.
ಅವನು ಬಿಡಿ ಅಂತಂದ್ರೆ ಹೆಂಗ್ರಿ?
ಆಚರಣೆಗಳಿಗೆ ಬರ್ರಿ, ಆಚರಣೆಗಳಿಗೆ ಬನ್ನಿ, ಆಚರಣೆಗಳಿಗೆ ಬನ್ನಿ.
ಹಾ ಹೇಳ್ರಿ, ಆಚರಣೆಗಳಿಗೆ ಹೇಳ್ರಿ. ಸಾಮಾಜಿಕ ಒಂದು ಸೌಕರ್ಯಗಳನ್ನ ಕೊಡಿಸುವುದಕ್ಕಾಗಿ ಲಿಂಗಾಯತ ಮಾಡ್ತಾ ಇದ್ದೀನಿ ಅಂತಿರಲ್ಲ, ಅದಕ್ಕೆ ನಾನು ವಿರೋಧ ಇಲ್ಲ.
ಅಲ್ಲ, ಈಗ
ಸಾಮಾಜಿಕ ಸೌಲಭ್ಯಗಳನ್ನ ಕೊಡಿಸಲಿಕ್ಕೆ ನೀವು ಏನಾದ್ರೂ ಮಾಡ್ರಿ, ಆದ್ರೆ ಸಾವಿರಾರು ವರ್ಷದಿಂದ ಬಂದಿರತಕ್ಕಂಥ ಇತಿಹಾಸವನ್ನ ಬದಲಾವಣೆ ಮಾಡಿ, ನಾ ಮೊದಲನೇ ಪುಸ್ತಕದಾಗ ಹಂಗೆ ಹೇಳಿನಿ, ಎರಡನೇ ಪುಸ್ತಕದಾಗ ಹಿಂಗೆ ಹೇಳಿನಿ, ಅದನ್ನ ಬಿಡ್ರಿ, ಇದನ್ನ ನಂಬ್ರಿ ಅಂತಂದ್ರೆ ನಾವು ಅಷ್ಟು ಬುದ್ಧಿಗೇಡಿಗಳಲ್ಲ.
ಅಲ್ಲ.